ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮಮ್ಮ ಮಿಕ್ಸಿ ತೊಗೋಬೇಕು ಅಂತಂದು ಹೇಳಿದರು. ಮಿಕ್ಸರ್ ಗ್ರೈಂಡರ್ ನೋಡೋಣ ಅಂತಂದು ನಾನು ಪೈ ಇಂಟರ್ನ್ಯಾಷ್ನಲ್ಗೆ ಹೋಗಿದ್ದೆ. ಇದು ಬಂದುಬಿಟ್ಟು ವಿದ್ಯಾರಣ್ಯಪುರದಲ್ಲಿದೆ. ಸೊ ನಾವು ಯಾವಾಗಲೂ ಅಲ್ಲೇ ತೊಗೊಳೋದು, ಏನೇ ತೊಗೊಳೋದು ಹೋದ್ರೂ ಕೂಡ. ಹಾಗಾಗಿ ಅಲ್ಲೆಲ್ಲ ಚೆನ್ನಾಗಿ ಸಿಗುತ್ತೆ, ವಾರಂಟಿ ಕೂಡ ಚೆನ್ನಾಗಿ ಸಿಗುತ್ತೆ ಅಂತ ನಮ್ಮಮ್ಮನ ಕರ್ಕೊಂಡು ಹೋಗಿದ್ದೆ. ನಮ್ಮಮ್ಮ ಬೇಡ, ಅಲ್ಲೇ ಪಕ್ಕದಲ್ಲಿರೋ ಅಂಗಡೀಲಿ ತೊಗೊತೀನಿ ಬಿಡು ಅಂತಂದು ಹೇಳಿದರು. ಇಲ್ಲ ಬಾರಮ್ಮ, ಅಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ ನಾನು ಕರ್ಕೊಂಡು ಹೋಗಿದ್ದೀನಿ. ನೋಡ್ತಾ ಇದ್ದಾರೆ ಪ್ರೈಸ್ ನೋಡಿ ನಮ್ಮಮ್ಮ ಬೇಡಪ್ಪ ನಂಗೆ ಇಷ್ಟೊಂದು ಪ್ರೈಸು, ನಾನು ಹೋಗ್ತೀನಿ, ಮೂರು ಸಾವಿರ ರೂಪಾಯಿ ನನಗೆ ಮಿಕ್ಸಿ ಸಾಕು, ಇದೇನು ಐದು ಸಾವಿರ ಹತ್ತು ಸಾವಿರ ಎಲ್ಲ ಇದೆ, ನಂಗೆ ಬೇಡ ಅಂತಂದು ನಮ್ಮಮ್ಮ ಹೇಳ್ತಾಯಿದ್ರು. ನೋಡಮ್ಮ ತುಂಬ ಚೆನ್ನಾಗಿದ್ದಾವೆ ಅಂತಂದು ಹೇಳ್ತಾ ಇದ್ದೆ. ಇದು ಬಂದುಬಿಟ್ಟು ಪ್ರೈಸ್ ಬಂದುಬಿಟ್ಟು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದ್ದಾವೆ ಪ್ರೈಸ್ಗಳು. ಎಂಟು ಸಾವಿರ ಆಲ್ಮೋಸ್ಟ್ ಒಂದು ಆರು ಸಾವಿರದಿಂದನೇ ಸ್ಟಾರ್ಟು ಅಂತ ಅಂದ್ಕೊಳ್ಳಿ ಮಿಕ್ಸರ್ ಗ್ರೈಂಡರೆಲ್ಲ. ಅಂದರೆ ಡಿಸ್ಕೌಂಟೆಲ್ಲ ಹೋಗಿ ನಮಗೆ ಸ್ವಲ್ಪ ಕಡಿಮೆ ಸಿಗುತ್ತೆ. ಹಾಗಾಗಿ ನಾನು ಇಲ್ಲೇ ತೊಗೊಳ್ಳೋಣ ಅಂತಂದು ಹೇಳಿದೆ ನಮ್ಮಮ್ಮಂಗೆ. ತೊಗೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ತಗೋ ಅಂತಂದು ಹೇಳ್ತಾ ಇದ್ದೆ. ನಮ್ಮಮ್ಮಂಗೆ ಈ ಮಿಕ್ಸರು ಗ್ರೈಂಡರ್ ತುಂಬಾ ಇಷ್ಟ ಆಯಿತು. ಇದು ಬಂದುಬಿಟ್ಟು ಹ್ಯಾವೆಲ್ಸ್ದು. ನಾನು ಯಾವಾಗಲೂ ತೊಗೊಂಡಿಲ್ಲ ಮಿಕ್ಸರ್ ಗ್ರೈಂಡರ್ ಇದ್ರದ್ದು. ಸೊ ನೋಡೋಣ ಅಂತಂದು ತೊಗೊಂಡ್ವಿ. ಅವರು ಕೂಡ ಇದು ತುಂಬಾ ಚೆನ್ನಾಗಿದೆ, ಹೊಸ ಮಾಡೆಲ್ಲು, ತುಂಬ ಚೆನ್ನಾಗಿ ಗ್ರೈಂಡ್ ಆಗುತ್ತೆ, ನಮ್ಮ ಮನೇಲೂ ಕೂಡ ಇದೇ ಯೂಸ್ ಮಾಡೋದು ಅಂತೆಲ್ಲ ಹೇಳಿದ್ರು. ಬಟ್ ಯೂಸ್ ಮಾಡ್ತಾರಲ್ವ ಗೊತ್ತಿಲ್ಲ. ಬಟ್ ಅವ್ರು ಹೇಳ್ತಾಯಿದ್ರು ಇದು ನಮ್ಮ ಮನೇಲಿ ನಾವು ಇದೇ ಯೂಸ್ ಮಾಡೋದು, ತುಂಬ ಚೆನ್ನಾಗಿ ಬರುತ್ತೆ, ಅಮೌಂಟ್ನೂ ಕೂಡ ಕಡಿಮೆ ಮಾಡಿಸ್ಕೊಡ್ತೀನಿ, ಇದು ತೊಗೊಳ್ಳಿ ಅಂತಂದು ಹೇಳಿದ್ರು. ನಾವು ಬೇರೆ ಎಲ್ಲ ನೋಡಿದ್ವಿ, ಅದು ತುಂಬಾ ಕಾಸ್ಟ್ಲಿ ಇತ್ತು. ನಮ್ಮ ಅಮ್ಮಂಗೆ ಅಷ್ಟು ಕಾಸ್ಟ್ಲಿ ತೊಗೊಳೋದು ಇಷ್ಟ ಇರಲಿಲ್ಲ. ನಾನು ಹೇಳಿದೆ ಇ ಎಮ್ ಐ ತೊಗೊತೀನಿ ನೋಡು ಅಂದೆ. ಏ ಬೇಡಪ್ಪ, ನನಗೆ ಅಷ್ಟೊಂದೆಲ್ಲ ಯಾರು ತೊಗೊತಾರೆ, ಐದು ಹತ್ತು ಸಾವಿರ ರೂಪಾಯಿದು ಬೇಡ ಅಂತಂದು ಹೇಳಿದ್ರು. ಅಂದ್ರೂ ಇದು ಬಂದುಬಿಟ್ಟು ಆರು ಸ ಆರೂವರೆ ಸಾವಿರ ಏನೋ ಇದೆ. ಇದು ಡಿಸ್ಕೌಂಟ್ ಹೋಗ್ಬಿಟ್ಟು ಅವ್ರ ಕಡೆಯಿಂದ ಐದು ಸಾವಿರದ ಆರುನೂರು ಹೇಳಿದ್ರು. ನಾನು ಕೂಡ ಇನ್ನೊಂದು ಸ್ವಲ್ಪ ಕಡಿಮೆ ಮಾಡಿ ಅಂದಿದ್ದಕ್ಕೆ ಫೈವ್ ತೌಸಂಡ್ ಸಮಥಿಂಗ್ ಬಂದರು. ಅಂದರೂ ಕೂಡ ನಾನು ಇನ್ನೂ ಕಡಿಮೆ ಮಾಡಿಸಿ ಅಂತಂದು ಹೇಳಿ, ಆಮೇಲೆ ಕಂಪ್ನಿಗೆಲ್ಲ ಕಾಲ್ ಮಾಡಿ, ಕಸ್ಟಮರ್ ಕೇರ್ಗೆಲ್ಲ ಕಾಲ್ ಮಾಡಿ ಹೇಳಿದ್ರು. ಅದಾದಮೇಲೆ ಫೈನಲ್ ಆಗಿ ಫೈವ್ ತೌಸಂಡಿಗೆ ಕೊಟ್ಟರು. ನಾವು ಯಾರಿಗೂ ಕೊಡಲ್ಲ ಮೇಡಮ್ ಇಷ್ಟೊಂದು ಕಡಿಮೆಗೆ ಅಂತೆಲ್ಲ ಹೇಳ್ತಾಯಿದ್ರು. ನಾವು ರೆಗ್ಯುಲರ್ ಕಸ್ಟಮರ್, ನಾವೆಲ್ಲ ಯಾವಾಗಲೂ ಇಲ್ಲೇ ಬರ್ತೀವಿ, ನಮಗೆ ಡಿಸ್ಕೌಂಟ್ ಕೊಡಲ್ಲ ನೀವು, ತುಂಬ ಜಾಸ್ತಿ ರೇಟ್ ಹಾಕ್ತೀರಾ ಹಂಗೆ ಹಿಂಗೆ ಅಂತಂದು ಹೇಳಿದೆ. ಪಾಪ ಆದಷ್ಟು ಕಡಿಮೆ ಮಾಡಿಸ್ಕೊಟ್ಟ ಈ ಹುಡುಗ. ಹಾಗೆ ಪ್ಯಾಕ್ ಮಾಡುವಾಗ ಒಂದು ಸಲ ಮಿಕ್ಸರ್ನ ಚೆಕ್ ಮಾಡ್ಕೊಂಬಿಡಿ ಮೋಟ್ರನ್ನ ಅಂತಂದು ಹೇಳಿಬಿಟ್ಟು ಒಂದು ಸಲ ಓಡಿಸಿ ತೋರಿಸಿದ್ರು. ಎಲ್ಲನೂ ಕೂಡ ಸಿಗುತ್ತೆ ಇಲ್ಲಿ. ನೋಡ್ತಾ ಇರ್ಬೋದು, ಫ್ಯಾನು, ಸ್ಟೌವು, ಹಾಬು, ಗ್ರೈಂಡರು, ಮಿಕ್ಸರು, ಆಮೇಲೆ ಪ್ರತಿಯೊಂದು ಎಲೆಕ್ಟ್ರಾನಿಕ್ ಐಟಮ್ ಏನೇನಿರುತ್ತೆ ಎಲ್ಲ ಕೂಡ ಸಿಗುತ್ತೆ. ಸೊ ನಾವು ಅದಕ್ಕೆ ಎಲ್ಲ ಒಂದೇ ಥರ ಸಿಗುತ್ತೆ ಅಂತ ಬಂದುಬಿಡ್ತೀವಿ ಇಲ್ಲಿಗೆ. ಅದನ್ನು ತೊಗೊಂಡು ಹೋದ್ವಿ. ತೊಗೊಂಡೋಗಿ ಅದಾದಮೇಲೆ ನಾವು ಡಿ ಮಾರ್ಟಿಗೆ ಹೋಗಬೇಕಿತ್ತು. ನಾನು, ನನ್ನ ಹಸ್ಬೆಂಡು, ನನ್ನ ಮಗಳು ಮೂರು ಜನ ಡಿ ಮಾರ್ಟಿಗೆ ಬಂದಿದ್ವಿ. ಸೊ ಏನೆಲ್ಲ ತೊಗೊಂಡೆ ಅಂತಂದು ಹೇಳ್ತೀನಿ.
ಡಿ ಮಾರ್ಟ್ಗೆ ಹೋಗಿದ್ನಲ್ವ, ಸೊ ಈ ಥರದ್ದು ಜಾರ್ಸ್ ತುಂಬಾ ಇಷ್ಟ ಆಯಿತು, ಚಿಕ್ಕ ಚಿಕ್ಕದು. ಸೊ ಈ ಥರದ್ದು ಒಂದು ನಾಲ್ಕು ಜಾರ್ಸ್ ಮುಂಚೆನೇ ತಂದಿದ್ದೆ, ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಇರಲಿ ಅಂತಂದು ಮತ್ತೆ ತೊಗೊಂಬಂದಿದ್ದೀನಿ. ಜಸ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ ಇದು, ತುಂಬಾ ಕಡಿಮೆ ಇದು. ಜೊತೆಗೆ ಈ ಥರದ್ದು ಎರಡು ಜಾರ್ನ ತೊಗೊಂಡಿದ್ದೀನಿ, ತುಂಬಾ ಕಡಿಮೆ. ನನಗೆ ಆನ್ಲೈನಲ್ಲಿ ನಾನು ನೋಡಿದೆ, ಒಂದಕ್ಕೆ ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಆ ಥರ ಎಲ್ಲ ಇತ್ತು. ಬಟ್ ಇದು ಹಂಡ್ರೆಡ್ ರುಪೀಸ್ಗೊಂದು ನಂಗೆ ತುಂಬ ಇಷ್ಟ ಆಯಿತು ಈ ಥರ ಡಿಸೈನು. ಸೊ ಥ್ರೆಡ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ನೋಡ್ತಾ ಇರ್ಬೋದು, ಮೇಲ್ಗಡೆನೂ ಕೂಡ ಟ್ರಾನ್ಸ್ಪರೆಂಟ್ ಇದೆ. ನೈಂಟಿ ನೈನ್ ರುಪೀಸ್ದು ಸೊ ಎರಡು ಗ್ಲಾಸ್ ಜಾರ್ ಈ ಥರ ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕದು ಹಂಡ್ರೆಡ್ ರುಪೀಸ್ಗೆ ನಾಲ್ಕು ಬಂದಿದೆ. ಸೊ ಅದು ತೊಗೊಂಡಿದ್ದೀನಿ. ಅದಕ್ಕಿಂತ ಇದು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಚಿಕ್ಕದಿದೆ ಅಲ್ವಾ, ಅದಕ್ಕಿಂತ ಈ ದೊಡ್ಡದು ಜಾರ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಯಿತು, ಇದನ್ನು ತೊಗೊಂಡಿದ್ದೀನಿ. ಸೊ ಈ ಥರದ್ದು ಎರಡು, ಆ ಥರದ್ದು ಒಂದು ಸೆಟ್ ತೊಗೊಂಡಿದ್ದೀನಿ. ಸೊ ಮತ್ತು ಕಿಚನ್ಗೆ ಅಂತಂದರೆ ಈ ಥರದ್ದೊಂದು ಬಾಣಲಿ ತೊಗೊಂಡಿದ್ದೀನಿ. ಇದು ಕೂಡ ತುಂಬಾ ಕಡಿಮೆ, ಹಂಡ್ರೆಡ್ ಆ್ಯಂಡ್ ನೈನ್ಟೀನ್ ರುಪೀಸ್ ಅಷ್ಟೇ. ಸೊ ಈ ಥರದ್ದು ನಾನ್ ಸ್ಟಿಕ್ ಒಂದು ಬೇಕಿತ್ತು ನನಗೆ, ಚಿಕ್ಕದಾಗಿರೋದು. ನನಗೆ ಏನಾದರೂ ಫ್ರೈ ಮಾಡಿದ್ರೆ ಸೊ ಅಂಟ್ಕೊಳ್ಳೋ ಥರ ಇರಬಾರ್ದಿತ್ತು. ಸೊ ಹಾಗಾಗಿ ಈ ಥರದ್ದೊಂದು ತೊಗೊಂಡಿದ್ದೀನಿ. ನಾನ್ ಸ್ಟಿಕ್ ನಾನು ಜಾಸ್ತಿ ಯೂಸ್ ಮಾಡಲ್ಲ, ಸೊ ಯಾವಾಗಾದರೂ ಒಂದು ಸಲ ಯೂಸ್ ಮಾಡೋದಕ್ಕೆ ಏನೂ ಆಗಲ್ಲ ಅಂತ ತೊಗೊಂಡಿದ್ದೀನಿ. ಸೊ ಚಿಕ್ಕದು ಈ ಥರದ್ದು ಬಾಣಲಿ ಇರಲಿಲ್ಲ ಅಂತ ತೊಗೊಂಡಿದ್ದೀನಿ. ಇದು ಕೂಡ ಡಿಮಾರ್ಟಲ್ಲೇ ತುಂಬಾ ಚೆನ್ನಾಗಿದೆ. ಹಾಗೆ ನನ್ನ ಮಗಳಿಗೆ ಹೇರ್ ಆಕ್ಸೆಸರೀಸ್ ಅಂದರೆ ತುಂಬ ಇಷ್ಟ. ನನಗೂ ಕೂಡ ಹೆಣ್ಮಕ್ಳಿದ್ರೆ ಮನೆಯಲ್ಲಿ ಗೊತ್ತಲ್ವ, ಹೇರ್ ಆಕ್ಸೆಸರೀಸ್ ಎಷ್ಟು ಇದ್ದರೂ ಸಾಕಾಗಲ್ಲ. ಅದರಲ್ಲೂ ಹೆಣ್ಮಕ್ಳಿರೋ ಮನೆಯಲ್ಲಂತೂ ಹೇರ್ ಆಕ್ಸೆಸರೀಸ್ ಸಿಕ್ಕಾಪಟ್ಟೆ ಇರುತ್ತೆ. ನನ್ನ ಮಗಳಿಗೂ ಹಾಗೆ ಯಾವಾಗ ಹೋದರೂ ಎಲ್ಲೋದರೂ ಹೇರ್ಸಿಗೆ ಏನಾದರೂ ಒಂದು ಆಕ್ಸೆಸರೀಸ್ ಅಂತ ತೊಗೊತಾನೆ ಇರ್ತೀನಿ. ಸೊ ಇದೊಂದು ಹೇರ್ ಬ್ಯಾಂಡ್ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು, ರೈನ್ಬೋ ಕಲರಲ್ಲಿದೆ. ಇದು ಬಂದುಬಿಟ್ಟು eighty rupees D Mart price. ಬೇರೆ ಕಡೆ ಆದರೆ ಟೂ ಫಿಫ್ಟಿ ಹಂಗಾಗೋದು. ಸೊ ಇದು ಏಯ್ಟಿ ರುಪೀಸು. ಸೊ ಹಂಗಾಗಿ ನನ್ನ ಮಗಳು ತುಂಬಾ ಇಷ್ಟಪಟ್ಲು. ಸೊ ಸರಿ ತಗೋ ಅಂತಂದು ಹೇಳಿದೆ. ಅದ್ರ ಜೊತೆಗೆ ಒಂದಷ್ಟು ಕ್ಲಿಪ್ಸ್ನೆಲ್ಲ ತೊಗೊಂಡಿದ್ದೀನಿ. ಸೊ ಈಗ ಒಂದು ತ್ರೀ ಮಂತ್ಸ್ ಬ್ಯಾಕ್ ಒಂದಷ್ಟು ತೊಗೊಂಡಿದ್ದೆ. ಇದು ಡಿ ಮಾರ್ಟ್ದಲ್ಲ, ಸಾರಿ, ಇದನ್ನು ಫಿಕ್ಸ್ ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ಮನೆಯಲ್ಲೇ ಇತ್ತಿದು. ಈ ಥರ ಚಿಕ್ಕ ಚಿಕ್ಕದು ಕ್ಲಿಪ್ಸ್ ಎಲ್ಲ ಒಂದು ಹತ್ತೇನೋ ತೊಗೊಂಡಿದ್ದೆ, ಅದರಲ್ಲಿ ಇವಾಗ ಮೂರು ಉಳಿದಿದೆ. ಇದು ಇದು ಮಾತ್ರ ಡಿ ಮಾರ್ಟ್ದು. ಒಂದು ಹತ್ತೇನೋ ತೊಗೊಂಡಿದ್ದೆ ಒಂದು ತ್ರೀ ಮಂತ್ಸ್ ಬ್ಯಾಕು ಫಂಕ್ಷನ್ ಎಲ್ಲ ಇದ್ದಾಗ. ಅವಳು ಎಲ್ಲ ಹಾಳು ಮಾಡ್ಕೊಂಬಿಟ್ಲು, ಕಳ್ದಾಕೊಂಡ್ಬಿಟ್ಟಿದ್ದಾಳೆ. ಹಾಗಾಗಿ ಮತ್ತೆ ಈ ಥರದ್ದು ಚಿಕ್ಕ ಚಿಕ್ಕ ಚೆನ್ನಾಗಿತ್ತು ಕ್ಲಿಪ್ಸ್ ಅಂತ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಈ ಥರದ್ದೊಂದು ಎರಡು ತೊಗೊಂಡಿದ್ದೀನಿ ಈ ಕಲರು. ಅವಳಿಗೆ ಪಿಂಕ್ ಕಲರ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಎಲ್ಲ ಪಿಂಕ್ ಪಿಂಕ್ ಅಂತಲೇ ಇರ್ತಾಳೆ. ಸೊ ಇದು ಲಾಕ್ ಆಗಿದೆ, ಸೊ ಹಂಗೆ ತೋರಿಸ್ತೀನಿ, ಇನ್ನೂ ಓಪನ್ ಮಾಡಿಲ್ಲ ಇದನ್ನು. ಸೊ ಹಾಗಾಗಿ ಮಿಕ್ಕಿ ಮೌಸ್ ಡಿಸೈನ್ ಇರೋದು, ಇದು ತುಂಬಾ ಇಷ್ಟ ಆಯಿತು ನನಗೆ. ಎರಡು ಬಂದಿದೆ. ಸೊ ಲೈಟ್ ಪಿಂಕ್ ಒಂದು, ಡಾರ್ಕ್ ಪಿಂಕ್ ಒಂದು ಬಂದಿದೆ. ಮೌಸ್ ಡಿಸೈನ್ ಇರೋದು ಬೋದು. ಸೊ ಇದೊಂದು ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಇದೊಂದು. ಸೊ ಎರಡು ಒಂದು ಸೆಟ್ ಬಂದಿದೆ, ತುಂಬಾ ಇಷ್ಟ ಆಯಿತು. ಒಂದು ಲೈಟ್ ಪಿಂಕ್ ಇದೆ, ಒಂದು ಡಾರ್ಕ್ ಪಿಂಕ್ ಇದೆ. ಸೊ ಒಂದು ಸ್ಟಾರ್ ಡಿಸೈನು, ಹಾಗೆ ಒಂದು ಹಾರ್ಟ್ ಡಿಸೈನ್ ಇದೆ. ಮಕ್ಳಿಗಂತೂ ಈ ಥರದ್ದೆಲ್ಲ ಹಾಕಿದ್ರೆ ಕ್ಯೂಟಾಗಿ ಕಾಣಿಸ್ತಾರೆ. ಸೊ ಹಂಗಾಗಿ ತೊಗೊತಾ ಇರ್ತೀನಿ ಅವಾಗವಾಗ. ಡಿ ಮಾರ್ಟ್ಗೆ ಹೋದಾಗ ನಾನು ಜಾಸ್ತಿ ತೊಗೊಂಡಿಲ್ಲ, ಇದೇ ಫಸ್ಟ್ ತೊಗೊಂಡಿದ್ದು. ಬೇರೆ ಕಡೆ ಎಲ್ಲ ತೊಗೊತಾ ಇದ್ದೆ, ನೋಡೋಣ ಅಂತ ತೊಗೊಂಡಿದ್ದೀನಿ, ಬಟ್ ಹೇಗಿದೆ ಅಂತ ಗೊತ್ತಿಲ್ಲ. ಹಾಗೆ ಅದ್ರ ಜೊತೆಗೆ ಈ ಥರದ್ದೊಂದು ರಬ್ಬರ್ ಬ್ಯಾಂಡ್ ಇದೆ. ಆ್ಯಕ್ಚುಲಿ ಹಿಂದ್ಗಡೆ ಇದು ಕ್ಲಿಪ್ ಅಲ್ಲ, ಇದು ರಬ್ಬರ್ ಬ್ಯಾಂಡ್ ಇದೆ. ಇದನ್ನು ಕೂಡ blue and pink combination rainbow ಕಲರಲ್ಲೇ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು.
ಹಾಗೆ ಈ ಥರದ್ದೊಂದು ತೊಗೊಂಡೆ. ಈ ಥರದ್ದು ಆಲ್ರೆಡಿ ಇತ್ತು ಅವಳ ಹತ್ರ, ಹಾಳು ಮಾಡ್ಕೊಂಡ್ಬಿಟ್ಲು. ಹಾಗಾಗಿ ಅವಳಿಗೆ ಕೊಡ್ಬ ಕೊಡಲೇಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಇದು ಕೂಡ ಸಿಕ್ಸ್ಟಿ ನೈನ್ ರುಪೀಸು. ಹಾಗೆ ಇದು ಬಂದುಬಿಟ್ಟು just thirty nine rupees. So ತುಂಬಾ ಕಡಿಮೆ, ಹಾಗಾಗಿ ತೊಗೊಂಡಿದ್ದೀನಿ. ಸೊ ತರ್ಟಿ ನೈನ್ ರುಪೀಸ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಎರಡು ಜುಟ್ಟು ಹಾಕ್ಕೊಂತಾಳಲ್ವಾ, ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಡಿದ್ದೀನಿ. ಹಾಗೆ ಇದು ನನಗಂತೆ, ನನ್ನ ಮಗಳು ಸೆಲೆಕ್ಟ್ ಮಾಡಿರೋದು, ಮಮ್ಮಿ ಇದು ತಗೋ ಅಂತ. ಇದು ಕೂಡ ಹಾಂ ಇದು ಸಿಕ್ಸ್ಟಿ ರುಪೀಸ್ ಅಷ್ಟೇ. ಎಲ್ಲ ಥರ ಒಂಥರ ಶಿಮ್ಮರ್ ಥರ ಇದೆ, ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸುತ್ತೆ ಹಾಕಿದ್ರೆ, ಪಾರ್ಟಿ ವೇರ್ಗೆಲ್ಲ ಹಾಕ್ಕೋಬೋದು. ಅದು ಬಿಟ್ಟರೆ ಬೇರೆ ನನ್ನ ಮಗಳ ಹತ್ರ ಇರೋದು ಲಾಸ್ಟ್ ಟೈಮ್ ಹೋದಾಗ ಒಂದು ತೊಗೊಂಡಿದ್ದೆ, ಡಿ ಮಾರ್ಟ್ಗೆ ಹೋದಾಗ ತೊಗೊಂಡಿಲ್ಲ ಇದು, ಸಾರಿ. ಹಾಗೆ ನನ್ನ ಮಗಳ ಹತ್ರ ಇರೋದು ಎಕ್ಸ್ಟ್ರಾ ತೋರಿಸ್ತಾ ಇದ್ದೀನಿ, hair accessories ಯಾವೆಲ್ಲ ಇದೆ ಅಂತ. ಆಲ್ರೆಡಿ ಹಾಕ್ಕೊಂಡು ಎಲ್ಲ ಹಾಳು ಮಾಡಿಬಿಟ್ಟಿದ್ದಾಳೆ, ಹಾಗಾಗಿ ಎಕ್ಸ್ಟ್ರಾ ಇರಲಿ ಅಂತ ನಾನು ಡಿ ಮಾರ್ಟಲ್ಲಿ ತರಿಸಿದ್ದೆ. ಒಂದು ನಿಮಿಷ, ಹೆಂಗೆ ಹೆಂಗೆ ಹಾಕಿರ್ತೀನೋ ಹಂಗಂಗೆ ಗಂಟೆಲ್ಲ ಹಿಂಗೆ ಹಾಕಿರೋದು ಹಾಗೆ ತೆಗ್ದು ಹಂಗೆ ಇಟ್ಬಿಟ್ಟಿದ್ದಾಳೆ. ಸೊ ಅದು ಗಂಟಾಗ್ಬಿಟ್ಟಿದೆ. ಸೊ ಎಲ್ಲ ಆಲ್ಮೋಸ್ಟ್ ಪಿಂಕ್ ಕಲರಲ್ಲೇ ಇರೋದು ನನ್ನ ಮಗಳದೆಲ್ಲ. ಸೊ ಈ ಥರದ್ದೊಂದು ಹೇರ್ ಬ್ಯಾಂಡ್ ತೊಗೊಂಡಿದ್ದೆ, ರಬ್ಬರ್ ಬ್ಯಾಂಡ್ ಅದು, ಸಾರಿ. ಈ ಥರದ್ದೊಂದು ಕ್ಲಿಪ್ ಇದು ಆ್ಯಕ್ಚುಲಿ. ಸೊ ಇದು ಈ ಥರ ಹಿಂದ್ಗಡೆ ಕ್ಲಿಪ್ ಬರುತ್ತೆ, ಈ ಥರ ಫಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಇದು ಕೂಡ ತುಂಬಾ ಚೆನ್ನಾಗಿದೆ, ಪರ್ಲೆಲ್ಲ ಬಂದಿದೆ, ನಂಗೆ ತುಂಬ ಇಷ್ಟ ಆಯಿತು. ಈ ಥರದ್ದು ಎರಡು ತೊಗೊಂಡಿದ್ದೆ. ಅದಾದಮೇಲೆ ಚಿಕ್ಕವಳಿದ್ದಾಗಂತೂ ಸಿಕ್ಕಾಪಟ್ಟೆ ತೊಗೊಂಡ್ಬಿಟ್ಟಿದ್ದೀನಿ ಈ ಥರ ರಬ್ ಹೇರ್ ಬ್ಯಾಂಡ್ಸು, ರಬ್ಬರ್ ಬ್ಯಾಂಡ್ಸು ಎಲ್ಲ ಈ ಥರದ್ದೆಲ್ಲ ತುಂಬ ಇದೆ. ಇನ್ನೂ ಇನ್ನೊಂದು ಬಾಕ್ಸ್ ಇದೆ. ಸೊ ಆ ಬಾಕ್ಸ್ ಎಲ್ಲ ತೋರಿಸ್ತಾ ಇಲ್ಲ. ಸೊ ಈ ಬಾಕ್ಸಲ್ಲಿ ಏನು ಯೂಸ್ ಮಾಡ್ತಾಳೆ ಇವಾಗ ಸದ್ಯಕ್ಕೆ ಯೂಸ್ ಮಾಡೋದು ಮಾತ್ರ ತೋರಿಸ್ತಾ ಇದ್ದೀನಿ. ಸೊ ಈ ಥರದ್ದು ಇನ್ನೂ ಸಿಕ್ಕಾಪಟ್ಟೆ ಇದೆ, ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಇದು ಐಸ್ ಏನೋ ಬಂದಿತ್ತು ಇದಕ್ಕೆ, ಅದನ್ನು ಕ ಎಲ್ಲ ತೆಗ್ದು ಹಾಕ್ಬಿಟ್ಟಿದ್ದಾಳೆ. ಸೊ ಇದು ಕೂಡ ಮಧ್ಯದಲ್ಲಿ ಪರ್ಲೆಲ್ಲ ಬಂದಿತ್ತು, ಇದು ರೈನ್ಬೋ ಕಲರ್ದು, ರೈನ್ಬೋ ಡ್ರೆಸ್ ಇದು. ತುಂಬ ಚಿಕ್ಕವಳಿದ್ಲು ಆವಾಗ ತರಿಸಿದ್ದು. ಮಧ್ಯದಲ್ಲೆಲ್ಲ ಪರ್ಲೆಲ್ಲ ಬಂದಿದೆ, ಅದನ್ನೆಲ್ಲ ಕಿತ್ತಾಕ್ಬಿಟ್ಟಿದ್ದಾಳೆ ಇವಳು ಆಟ ಆಡೋದಕ್ಕೆಲ್ಲ ತೊಗೊಂಡು. ತುಂಬಾ ಚೆನ್ನಾಗಿದೆ ಹೇರ್ ಬ್ಯಾಂಡ್, ಏನೇನೂ ಆಗಿಲ್ಲ. ಸೊ ಹಾಗೆ ಇದೆ, ಒಂದು ಏಯ್ಟ್ ಇಯರ್ಸ್ ಆಯ್ತು ಇದು ತೊಗೊಂಡು. ಸೊ ಇದೆಲ್ಲ ಇದು ಕೂಡ ಅಷ್ಟೇ ಏಯ್ಟ್ ಇಯರ್ಸ್ ಆಯಿತು. ಸೊ ತುಂಬ ಸಲ ಹಾಕ್ಕೊಂಡಿದ್ದಾಳೆ. ಅದು ಬಿಟ್ಟರೆ ನಾರ್ಮಲಾಗಿ ರೆಗ್ಯುಲರಾಗಿ ಇರೋಂತಹ ಈ ಥರ ರಬ್ಬರ್ ಬ್ಯಾಂಡ್ನೆಲ್ಲ ಇಟ್ಕೊಂಡಿದ್ದೀನಿ ಅಷ್ಟೇ. ಬಿಟ್ಟರೆ ನಾರ್ಮಲ್ ಫ್ಯಾನ್ಸಿಯಾಗಿ ತೊಗೊಂಡಿರೋದು ಸ್ವಲ್ಪ ಇವಾಗ ಇವಾಗ ತೊಗೊತಾ ಇದ್ದೀನಿ. ಮುಂಚೆಲ್ಲ ಹಾಳು ಮಾಡ್ಕೊಂಡ್ಬಿಟ್ಲು ತೊಗೊಂಡಿರೋದೆಲ್ಲ, ಹಂಗಾಗಿ ತೊಗೊಳೋದಕ್ಕೆ ಹೋಗಿರಲಿಲ್ಲ. ಸೊ ಇವಾಗೇ ತೊಗೊಂಡಿದ್ದೀನಿ. ಮತ್ತೆ ನೆಕ್ಸ್ಟ್ ಏನಾದರೂ ತೊಗೊಂಡ್ರೆ ತೋರಿಸ್ತೀನಿ ಯಾವ್ಯಾವ ಥರ ತೊಗೊಂಡಿದ್ದೀನಿ ಅಂತ. ಸೊ ನಾನು ಡಿ ಮಾರ್ಟ್ಗೆ ಹೋಗಿದ್ನಲ್ವ, ಸೊ ಯಾವ್ಯಾವ್ದು ತೊಗೊಂಡೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಇದಂತೂ ತುಂಬ ಕ್ಯೂಟಾಗಿದೆ ಇದು, ಬಟರ್ಫ್ಲೈ ಡಿಸೈನು, ಶಿಮ್ಮರ್ ಇದೆ. ಸೊ ಥರ ಶೈನಿಂಗ್ ಬರುತ್ತೆ, ಇದು ತುಂಬ ಚೆನ್ನಾಗಿದೆ. ಇದಿಷ್ಟೇ ನಾನು ಡಿ ಮಾರ್ಟಲ್ಲಿ ತೊಗೊಂಡಿದ್ದು.
ಅದರಲ್ಲೂ ಇದಂತೂ ತುಂಬಾ ಇಷ್ಟ ಆಯಿತು ನನಗೆ. ಇದೇನೋ ಮಿಕ್ಕಿ ಮೌಸ್ ಡಿಸೈನ್ ಇದೆ ಅಲ್ವಾ, ಸೊ ಇದು ತುಂಬ ಇಷ್ಟ ಆಯಿತು. ಮಕ್ಕಳಿಗೆ, ಹೆಣ್ಮಕ್ಳಿಗೆ ಎಷ್ಟು ಕ್ಲಿಪ್ಸ್ ಇದ್ದರೂ ಸಾಕಾಗಲ್ಲ. ನೋಡ್ತಾ ಇರ್ಬೋದು, ಇಷ್ಟೊಂದು ಹೇರ್ ಬ್ಯಾಂಡ್ಸ್ ಇದೆ ನನ್ನ ಮಗಳ ಹತ್ರ ಇವಾಗ ಸದ್ಯಕ್ಕೆ. ಇನ್ನೂ ಒಂದು ಬಾಕ್ಸ್ ಇದೆ, ಅದು ಅವಳ ರೂಮಲ್ಲಿದೆ. ಸದ್ಯಕ್ಕೆ ಇದು ನನ್ನ ರೂಮಲ್ಲಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಎಲ್ಲ ಚೆನ್ನಾಗಿರೋದೆಲ್ಲ ಹಾಳು ಮಾಡಿಬಿಡ್ತಾಳೆ, ಹಾಗಾಗಿ ನನ್ನ ರೂಮಲ್ಲಿ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲ ಅಂತಂದರೆ ಡೈಲಿ ಹಾಕ್ಕೊಂಡು ಹಾಕ್ಕೊಂಡು ಹಾಳು ಮಾಡಿಬಿಡ್ತಾಳೆ. ಫಂಕ್ಷನ್ಸ್ಗೆ ಎಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೆ ಕ್ಲಿಪ್ಸೇ ಇರಲ್ಲ, ಆ ಥರ ಆಗಿಬಿಡುತ್ತೆ ನನಗೆ. ಸದ್ಯಕ್ಕೆ ಇದೊಂದು <laughs> ಬಾಕ್ಸು ಫುಲ್ಲು ನನ್ನ ಮಗಳ್ದು ಇವಾಗ. ಸೊ ನಂದು ಸ್ವಲ್ಪ ಕಡಿಮೆನೇ ಕ್ಲಿಪ್ಸು, ಈ ಥರ ಹೇರ್ ಬ್ಯಾಂಡ್ಸ್ ಎಲ್ಲ ಇಟ್ಕೊಳೋದು ಕಡಿಮೆನೇ. ಇನ್ನೂ ಇದೆ, ಅವಳು ಡ್ರಾದಲ್ಲಿದೆ, ನನ್ನ ರೂಮಲ್ಲಿ ಇನ್ನೂ ಎಕ್ಸ್ಟ್ರಾ ಇದೆ. ಅಯ್ಯೋ ಸಿಕ್ಕಾಪಟ್ಟೆ ಇದೆ ನನ್ನ ಮಗಳ್ದಂತೂ. ತಂದಿದ್ದೀನಿ ಡಿಮಾರ್ಟಿಂದ ಈ ಬ್ಯಾಗು, ಹಾಗೆ ಈ ಬ್ಯಾಗಲ್ಲೆಲ್ಲ ಸೊ ಡ್ರೈ ಫ್ರೂಟ್ಸ್ ಎಲ್ಲ ಅರ್ಧ ಅರ್ಧ ಕೆ ಜಿ ತಂದೆ, ಚೆನ್ನಾಗಿರುತ್ತೆ ಡ್ರೈ ಫ್ರೂಟ್ಸ್ ಎಲ್ಲ ಅಂತ. ನನ್ನ ಮಗಳಿಗೆ ಇದು ಕೆಲವೊಂದೆಲ್ಲ ಇದೆಲ್ಲ ತೊಗೊಂಬಂದಿದ್ದೀನಿ, ಅದೆಲ್ಲ ಏನು ತೋರ್ಸೋಕೆ ಹೋಗಿಲ್ಲ. ಸೊ ಡ್ರೈ ಫ್ರೂಟ್ಸ್ ಎಲ್ಲ ತುಂಬ ಕಡಿಮೆ ಸಿಕ್ತು ನನಗೆ, ಹಾಗಾಗಿ ಬಾದಾಮ್ ಪೌಡ್ರ್ ಮಾಡೋಣ ಅಂತ ಡ್ರೈ ಫ್ರೂಟ್ಸು ಹಾಗೆ ಕೆಲವೊಂದು ಐಟಮ್ಸು ಏನೇನು ಬೇಕು ಅದೆಲ್ಲ ತಂದಿದ್ದೀನಿ ಅಷ್ಟೇ ಮನೆಗೆ. ನಾರ್ಮಲಾಗಿ ಎಲ್ಲರೂ ನೋಡಿರ್ತೀರ, ಎಲ್ಲ ಡಿಮಾರ್ಟ್ಗಳಲ್ಲೆಲ್ಲ ಇರುತ್ತೆ. ಸೊ ಇದು ಇದು ನನಗಂತೂ ಸಖತ್ ಇಷ್ಟ ಆಯಿತು. ಇದು ನನಗೆ ಸಕ್ಕರೆ ಡಬ್ಬ ಎಲ್ಲ ಬೇಕಿತ್ತು, ಹಾಗಾಗಿ ತೊಗೊಂಡಿದ್ದೀನಿ. ಕೆ ಜಿ ಹಿಡಿಯುತ್ತೆ ಸಕ್ಕರೆ. ಇದು ಪುಟಾಣಿದು ತುಂಬಾ ಚೆನ್ನಾಗಿದೆ ಕಲರು, ನೋಡ್ತಾ ಇರ್ಬೋದು. ಸೊ ನೋಡೋಣ ಯಾವ ಥರ ಬರುತ್ತೆ ಅಂತ ಹೇಳ್ತೀನಿ. ಕ್ವಾಲಿಟಿ ಇಲ್ಲ ಅಂತ ಅಂದ್ಕೊತೀನಿ. ಸೊ ಸಿಂಪಲ್ಲಾಗಿ ಏನಾದರೂ ಫ್ರೈ ಮಾಡೋಕ್ಕಿರಲಿ ಅಂತ ತೊಗೊಂಡೆ ಅಷ್ಟೇ.